ಅವ್ರು ಯಾರೇ ಆಗಿರ್ಬೋದು, ಒಂದು ಹುಡುಗಿ ಪರ ನಿಂತಿದ್ದಾರೆ ಅಂದ್ರೆ ನಾನ್ ಸಪೋರ್ಟ್ ತಗೊಂತೀನಿ ಅವ್ರ ಅವ್ರ ಕಡೆಗೆ ನಾನು, because ನಾನು ಒಂದು ಹುಡುಗಿ ಅಲ್ವಾ, ಹಾಗಾಗಿ. ಸೊ ಎಸ್, ಫ್ಯಾನ್ಸ್ ಯಾರ್ಯಾರು ಇದ್ದೀರಾ, ಆ, ಸ್ವಲ್ಪ ಹುಚ್ಚಾಟಗಳನ್ನ ಬಿಟ್ಟು ಕಾನ್ಸಂಟ್ರೇಟ್ ಮಾಡಿ ನಿಮ್ ಲೈಫ್ ಬಗ್ಗೆನು. ಟ್ಯಾಟೋ ಹಾಕ್ಸ್ಕೊಳ್ಳಿ, ಇನ್ನೊಂದ್ ಹಾಕ್ಸ್ಕೊಳ್ಳಿ, ಮತ್ತೊಂದ್ ಮಾಡಿಸ್ಕೊಳ್ಳಿ, ಅದೇ ತರ ಆ, ನಿಮ್ಮ ಲೈಫ್ ಬಗ್ಗೆನೂ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕು. ಆ ಬಾಸ್ ಬಗ್ಗೆ ಎಷ್ಟು ಹುಚ್ಚು ಅಭಿಮಾನ ಇದೆಯೋ ಅದಲ್ಲೇ ಇರ್ಲಿ, ಆ, ಇಲ್ಲಿ ಇಟ್ಕೊಳ್ಳಿ, ಆ ಶೋ ಆಫ್ ಮಾಡೋದ್ ಬೇಡ ಅಂತ.
ದೇವರಲ್ಲಿ ಬೇಡ್ಕೊಂಡಿದ್ದೀರಾ D Boss ಈಚೆ ಬರ್ಲಿ ಅಂತ?
ತುಂಬಾ ಸಲ ಡೈಲಿ ಪೂಜೆ ಮಾಡ್ಬೇಕಾದ್ರೆ ನಮ್ ಬಾಸ್ ಬೇಗ ಬರ್ಲಿ ದೇವ್ರೆ, ಪ್ಲೀಸ್ ದೇವ್ರೆ ಅಂತಾನೆ ಕೇಳ್ಕೊತೀನಿ.
ಓಕೆ, ಡಿ ಬಾಸ್ಗೆ ಒಂದಷ್ಟು ಅಭಿಮಾನಿಗಳಿದ್ದಾರೆ, ಹುಚ್ಚ ಅಭಿಮಾನಿಗಳಿದ್ದಾರೆ ಅಂಡ್ ಬಹಳಷ್ಟು ಹೆಸರುಗಳನ್ನ ಕೊಟ್ಟಿದ್ದಾರೆ ಈಗ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ. ಬಟ್ ಸ್ಟಿಲ್ D Boss ಅಭಿಮಾನಿಗಳು ಹೆಂಗೆ ಅಂದ್ರೆ ಡಿ ಬಾಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಒಂದು ಅಭಿಮಾನಿಗಳು ಡಿ ಬಾಸ್ ಬರ್ತಿದ್ದಾರೆ.
ಅದು ಮಾಡ್ತಾರೆ.
ನೀವು ನೋಡ್ಬೋದು, ಜೇ I mean jail ಹತ್ರ ಆ, ವಯಸ್ಸಾಗಿರೋ ಅಜ್ಜಿ ಆಗಿರೋ ಪ್ರತಿಯೊಬ್ರು ಈ ತರ ಹೋಗ್ತಿದ್ದಾರೆ, ಭೇಟಿ ಮಾಡ್ತಿದ್ದಾರೆ. ಎಲ್ಲಾರ್ಗೂ ಆದಷ್ಟು ಬೇಗ ಡಿ ಬಾಸ್ ಹೊರಗಡೆ ಬರ್ಬೇಕು ಅಂತ ಅದು ಒಂದ್ ಕಡೆ, ಅದು ಒಂದು ಭಾಗ ಆದ್ರೆ, ಇನ್ನೊಂದು ಕಡೆ ಡಿ ಬಾಸ್ ಏನ್ ಮಾಡಿದ್ದಾರೆ, ಬಟ್ ಅವ್ರು ಮಾಡಿದಾರೋ ಇಲ್ವೋ ಅದು ಆ, ನೋಡೋಣ ಇನ್ ಮುಂದೆ. ಬಟ್ ಈಗ ಏನ್ ಆಗಿದೆ, ಬಹಳಷ್ಟು ಹೆಣ್ಣು ಮಕ್ಳು ಇದ್ರ ಪರವಾಗಿ ಏನ್ ಹೇಳ್ತಿದ್ದಾರೆ ಅಂದ್ರೆ ಸರಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂಡ್ ಯಾಕಂದ್ರೆ ಹೆಣ್ಮಕ್ಳಿಗೆ ಬಹಳಷ್ಟು ಕಡೆ ಸೋಷಿಯಲ್ ಮೀಡಿಯಾಲಿ ನಾವು ನೋಡ್ಬೋದು, ಆ, ನಾವೇನು ಮಾಡಕ್ಕಾಗಲ್ಲ, ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡ್ತಾರೆ, ಎಲ್ಲೋ ಕೂತ್ಕೊಂಡು ಏನೋ ಒಂದ್ ಮಾಡ್ತಾರೆ. ಅದ್ ಆ- ಆ ವಿಷಯವಾಗಿ ನಾವ್ ಇಲ್ಲಿಂದ ಕೂತ್ಕೊಂಡು ಏನು ಮಾಡಕ್ಕಾಗಲ್ಲ. ಅಂಡ್ ಯಾರು ಅದ್ರ ಬಗ್ಗೆ ಆಕ್ಷನ್ ಕೂಡ ತಗೊಳಲ್ಲ. ಈ ಒಂದು ರೇಣುಕಾ ಸ್ವಾಮಿ ಅನ್ನೋ ಹೆಸರು ಏನ್ ಇವಾಗ ಹರಿದಾಡ್ತಿದೆ, ಈ ಹೆಸರು ಬಗ್ಗೆ ಅಂಡ್ ಈ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಾ?
ನಿಮ್ಗೆ ಏನಾದ್ರು ಕಾಮೆಂಟ್ ಬಂದಿತ್ತಾ?
ಸಿ, ರೀಸನ್ ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಬಟ್ ಒಂದು ನಾನು ಕ್ಲಾರಿಟಿ ಕೊಡ್ತೀನಿ.
ಹಾ.
ಯಾರೋ ಒಂದು ಹುಡುಗಿನ ರೇಪ್ ಮಾಡ್ದ ಅಂತ ಅಂದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ಕಾಮೆಂಟ್ ನ ಪಾಸ್ ಮಾಡ್ತಾರೆ, ಅವನ ಸಾಯಿಸ್ಬಿಡ್ಬೇಕು, ಗಲ್ಲಿಗೆ ಹಾಕ್ಬಿಡ್ಬೇಕು, ಇನ್ನೊಂದ್ ಮಾಡ್ಬೇಕು, ಮತ್ತೊಂದ್ ಮಾಡ್ಬೇಕು, ಮಗ್ದೊಂದ್ ಮಾಡ್ಬೇಕು ಅಂತ ಹೇಳ್ತಾರಲ್ಲ. ಸೊ ಈಗ ಆಸ್ ಎ ಗರ್ಲ್ ಆಗಿ ನಾನು ಹೇಳ್ತಾ ಇದೀನಿ, ನನಗೆ ಆ ತರ ಒಂದು ನ್ಯೂಡ್ ಪಿಕ್ಸ್, ಇನ್ನೊಂದ್ ನ್ಯೂಡ್ ವಿಡಿಯೋ ಏನೇ ಆಗಿರ್ಬೋದು ಗುರು, ಕಳ್ಸಿದ್ರೆ ನಾನು ನನ್ನ ತಮ್ಮ ಆಗಿರ್ಬೋದು, ನನ್ನ ಅಣ್ಣ ಇದ್ದಾರೆ, ನನ್ನ ಕಸಿನ್ಸ್ ಇದ್ದಾರೆ, ಅವರಿಗೆಲ್ಲ ಕಳ್ಸಿದ್ರೆ ಸುಮ್ನೆ ಇರ್ತಾರ? ಹಿ ಟೇಕ್ ಸ್ಟ್ಯಾಂಡ್. ಅವರು ಈಗ ತಗೊಂಡ್ರು, ಅವ್ರು ಸಾಯಿಸಿದಾರೋ ಬಿಟ್ಟಿದಾರೋ ನನಗ್ ಗೊತ್ತಿಲ್ಲ, ನನಗ ಪ್ರೂಫ್ ಇಲ್ಲ, ನನ್ ಕಣ್ಣಾರೆ ನೋಡಿಲ್ಲ, ನಾನ್ ಮಾತಾಡಲ್ಲ. ಬಟ್ ಆ ಒಂದು ಕಮೆಂಟ್ ಪಾಸ್ ಮಾಡಿಲ್ಲ ಅಂದ್ರೆ ಇದೆಲ್ಲ ಯಾಕೆ ಆಗ್ತಿತ್ತಲ್ವಾ? ಸಿ, ಈಗ ಅವ್ರ ಮನೆ ಹೆಣ್ಮಗ್ಳು ನಾಲ್ಕ್ ಗೋಡೆ ಮಧ್ಯ ಇರ್ಬೇಕು, ಬೇರೆ ಹೆಣ್ಮಗ್ಳು ಆ ಊರಿಂದ ಆಚೆ ಇರ್ಬೇಕು, ಲೈಕ್ ಏನೋ ಹೇಳ್ತಾರಲ್ಲ, ಎಲ್ಲಾರ್ಗು ಕಾಣಿಸೋ ತರ ಇರ್ಬೇಕಾ ಅನ್ನೋ ತರ. ಸೊ ನಾವು ಮಾಡೋ ಒಂದು ಕೆಟ್ಟ ಕೆಲ್ಸಕ್ಕೆ ಎಲ್ಲಾರ್ಗುನು, ಅವ್ರ ಮನೆಯವ್ರಿಗೂನು, ಅವ್ರಿಗೂ ಗೊತ್ತಿತ್ತಲ್ವಾ ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ವಯಸ್ಸಾಗಿದ್ದಾರೆ, ಅವ್ರನ್ನ ಯಾರ್ ನೋಡ್ಕೋ, ನನಗ್ ಏನಾದ್ರು ನಾನ್ ಮಾಡೋ ಒಂದು ಕೆಟ್ಟ ಕಮೆಂಟ್ ಇಂದ ಅವ್ರು ಮಾಡಿದಾರೋ ಮಾಡಿರೋ ನಮಗ್ ಗೊತ್ತಿಲ್ಲ, ಪ್ರೂಫ್ ಇಲ್ಲ, ನಮ್ಗ್ ಸಿಕ್ಕಿಲ್ಲ, ಬಟ್ ಮಾತಾಡ್ತಿರೋ ಪ್ರಕಾರ ಅವ್ರು ಮಾಡಿದ್ರೆ
ಬಟ್ ಇಲ್ಲ, ಒಂದು ನ್ಯೂಸ್ ಪೇಪರ್ ಅಲ್ಲಿ ಪಬ್ಲಿಷ್ ಮಾಡಿದ್ದಾರೆ ರೇಣುಕಾ ಸ್ವಾಮಿ ಅಕೌಂಟ್ ನ ನ್ಯೂಸ್ ಪೇಪರ್ ಅಲ್ಲೇ ಪಬ್ಲಿಷ್ ಮಾಡಿದ ಮೇಲೆ ಚಿತ್ರ ಹಾಕ್ತಿದ್ರು, ಈ ಅಕೌಂಟ್ ನನ್ಗೂ ಮೆಸೇಜ್ ಬಂದಿದೆ ಅಂತ.
ಹಾ ಹೌದೌದು.
ನಿಮಗೇನಾದ್ರು ಆತರ ಮೆಸೇಜ್ ಕಾಮೆಂಟ್ ಏನಾದ್ರು ನಿಮ್ಮ
ಸಿ, ನನ್ಗೆ ಇನ್ನ ಕ್ಲಾರಿಟಿ ಸಿಕ್ಕಿಲ್ಲ. ನಾನು ಒಂದ್ಸಲ ಮಾಡಿದ್ದೆ ವಿಡಿಯೋ. ಹೌದು, ನನಗೂ ಯಾರು ಆ ಒಂದು ಅಕೌಂಟ್ ಆ ರೇಣುಕಾಸ್ವಾಮಿ ಅವರೇ ಅಂತ ಹೇಳ್ತಾ ಇದ್ದಾರೆ, ಅದು ಅವರೇ ಆಗಿದ್ರೆ ನಾನು ಇವಾಗ್ಲೂ ಹೇಳ್ತೀನಿ, ಅದು ರೇಣುಕಾಸ್ವಾಮಿ ಸರ್ ಇಂದಾನೇ ನನಗ್ ಮೆಸೇಜ್ ಬಂದಿರುವಂತಹದ್ದು. ಅವ್ರಲ್ಲ ಅಂತಂದ್ರೆ ಬೇರೆ ಅಕೌಂಟ್. ನನಗೆ ಕ್ಲಾರಿಟಿ ಇಲ್ಲದೆ ನಾನು ಮಾತಾಡಿರ್ಬಹುದು. ಬಟ್ ಅವರೇ ಅಂತಾನೆ ಅಲ್ಲಿ ಅದು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರದ್ದು ಕಂಪ್ಲೇಂಟ್ ಆಗಿದಂತೆ, ಅದು ಅವ್ರದೇ ಅಂತ ಅಕೌಂಟು ಕೂಡ. ಸೊ ಎಸ್, ನನ್ ಏನಾಗಿದೆ ಎತ್ತ, ಹೌದಾ, ಅದು ಅವ್ರ ಅಕೌಂಟಾ ಅಂತ ಎಲ್ಲ.
ಅಂದ್- ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಈ
ನಾನು ನಾನ್ ಯಾವ್ದು ಕಂಪ್ಲೇಂಟ್ ಕೊಟ್ಟಿಲ್ಲ. ಬಟ್ ನಾನು ಈ ಒಂದು ವಿಷಯ ಬಗ್ಗೆ ಮಾತಾಡಿರೋದಕ್ಕೆ ನನಗೆ ನೋಟಿಸ್ ಬಂದಿದೆ ಪೊಲೀಸ್ ಅವ್ರ ಕಡೆಯಿಂದ. ಸೊ ನಾನು ಹೋಗಿ ಮಾತಾಡ್ಬೇಕಷ್ಟೇ, ಇನ್ನೇನಿಲ್ಲ.
ಅರ್ಥ ಆಗ್ಲಿಲ್ಲ, ಅಂದ್ರೆ ಯಾವ ವಿಚಾರವಾಗಿ ನೀವು ನೋಟಿಸ್ ಬಂದಿದೆ?
ಲೈಕ್ ಇವಾಗ ರೇಣುಕಾ ಸ್ವಾಮಿ ಅವ್ರ ಬಗ್ಗೆ ನನಗೆ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ನಲ್ವಾ? ಸೊ ಇದ್ದಾಗ ಯಾರು ಯಾಕೆ ವಾಯ್ಸ್ ರೈಸ್ ಮಾಡಿಲ್ಲ? ಸತ್ತಾಗ್ಲೇ ಯಾಕೆ ವಾಯ್ಸ್ ರೈಸ್ ಮಾಡ್ತಾ ಇದೀರಾ? ಅಂಡ್ ನಿಮಗೆ ಕರೆಕ್ಟ್ ಆಗಿ ಗೊತ್ತಾ, ಹೌದಾ, you have any proof ಅನ್ನೋ ತರ ಆ ಅಕೌಂಟಿಂದ ಮೆಸೇಜ್ ಬಂದಿದೆ ಅಂತ ಕೇಳ್ತಾ ಇದಾರಲ್ಲ. ಸೊ ಅದ್ರ ಡೌಟ್ ಅಲ್ಲ ನಾನಿದೆ. ಹಾಗಾಗಿ ಏನು ಮಾತಾಡಕ್ ಆಗಲ್ಲ. ಅಂಡ್ ನಾವ್ ಏನೇ ಮಾತಾಡಿದ್ರು ಅವ್ರ ಫ್ಯಾಮಿಲಿಗೆ ಈಗ ಏನು ಮಾಡಕ್ಕಾಗಲ್ಲ ನಾವು. ಪಾಪ ಅವ್ರುನು ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಅಂದ್ರೆ ಥಿಂಕ್ ಮಾಡ್ಬೇಕು. ನೋಡೋಣ, ಕೈಲಾದಷ್ಟು ಸಪೋರ್ಟ್ ಮಾಡಿ.